Welcome to my channel. ಇಂದು ಒಂದು ಹಕ್ಕಿ, ಮರ ಮತ್ತು ಮಳೆಯ ಕತೆ ನೋಡೋಣ. ಒಮ್ಮೆ ಕಾಡಿನಲ್ಲಿ ಒಂದು ಚಿಕ್ಕ ಹಕ್ಕಿ ಸಂತೋಷದಿಂದ ಸಂಗೀತ ಹಾಡುತ್ತಾ ಹಾರುತ್ತಿತ್ತು. ಅದು ಪ್ರತಿದಿನ ಹೊಸ ಜಾಗಗಳನ್ನು ನೋಡಿ ಆನಂದಿಸುತ್ತಿತ್ತು. ಆದರೆ ಒಂದು ದಿನ ಆಕಾಶದಲ್ಲಿ ಕಪ್ಪು ಮೋಡಗಳು ತುಂಬಿಕೊಂಡವು. ಚಿಕ್ಕ ಹಕ್ಕಿ ದೂರದಿಂದ ಮಳೆಯನ್ನು ನೋಡುತ್ತಾ ಹೀಗೆ ಯೋಚನೆ ಮಾಡಿತು, ಇದಕ್ಕೂ ಮುಂಚೆ ನಾನು ಸುಲಭವಾಗಿ ಎಲ್ಲಿಗೆ ಬೇಕಾದರೂ ಹೋಗ್ತಾ ಇದ್ದೆ, ಆದರೆ ಇಂದು ಗಾಳಿ ಜೋರಾಗಿದೆ ಎಂದು ಚಿಂತೆ ಪಟ್ಟಿತು. ಸ್ವಲ್ಪ ಹೊತ್ತಿನಲ್ಲಿ ಭಾರೀ ಮಳೆ ಶುರುವಾಯಿತು. ಗಾಳಿ ಬಿರುಗಾಳಿಯಂತೆ ಬೀಸಿತು. ಹಕ್ಕಿಯ ಗೂಡು ಒದ್ದೆಯಾಗಿ ಅದರ ರೆಕ್ಕೆಗಳ ಬಲ ಕಡಿಮೆ ಆಯಿತು. ಅದು ಹಾರಲು ಸಾಧ್ಯವಾಗದೆ ಕಾಡಿನಲ್ಲಿ ಸದ್ದು ಮಾಡುತ್ತಾ ಅಲ್ಲೇ ಕುಸಿದು ಬಿತ್ತು. ಬೆದರಿದ ಹಕ್ಕಿ ಎಲ್ಲೋ ಒಬ್ಬಂಟಿಯಾದಂತೆ ಭಾವಿಸಿತು. ಆ ಸಮಯದಲ್ಲಿ ಒಂದು ದೊಡ್ಡ ದಯಾಳು ಮರ ತನ್ನ ಕೊಂಬೆಗಳನ್ನು ದೊಡ್ಡಗೊಳಿಸಿ ಹಕ್ಕಿಗೆ ಆಶ್ರಯ ಕೊಟ್ಟಿತು. ಮರವು ಹೀಗೆ ಕರೆಯಿತು ಹಕ್ಕಿಯನ್ನು, ಬಾರಮ್ಮ ಚಿಕ್ಕ ಹಕ್ಕಿ, ಮಳೆ ನಿಲ್ಲುವವರೆಗೂ ಇಲ್ಲೇ ಇರು ಎಂದು ಮೃದುವಾಗಿ ಹೇಳಿತು. ಹಕ್ಕಿ ಮರವಿನ ಕೊಂಬೆಯ ಕೆಳಗೆ ಕುಳಿತು ಮಳೆ, ಹಳ್ಳ ಮತ್ತು ತಗುಲದಂತೆ ರಕ್ಷಿಸಲ್ಪಟ್ಟಿದ್ದ ಮರಕ್ಕೆ ಧನ್ಯವಾದಗಳು ಹೇಳಿತು. ಅದರ ತಾಪಮಾನ ಮತ್ತು ಸುರಕ್ಷತೆಯಿಂದ ಅದಕ್ಕೆ ಹೊಸ ಚೈತನ್ಯವನ್ನು ನೀಡಿತು. ಕಾಲ ಕಳೆದಂತೆ ಮಳೆ ನಿಧಾನವಾಗಿ ನಿಂತಿತು. ಮೋಡಗಳ ನಡುವೆ ಸೂರ್ಯನ ಬೆಳಕು ಕಂಗೊಳಿಸಿತು. ಹಕ್ಕಿಗೆ ಮತ್ತೆ ತುಂಬ ಚೈತನ್ಯವಾಯಿತು. ಅದು ತನ್ನ ರೆಕ್ಕೆಗಳನ್ನು ಒಣಗಿಸಿಕೊಂಡು ಮರದತ್ತ ಕೃತಜ್ಞತೆಯಿಂದ ನೋಡಿ, ನನಗೆ ಆಶ್ರಯ ಕೊಟ್ಟಂತಹ ನಿನ್ನನ್ನು ನಾನು ಯಾವತ್ತೂ ಮರೆಯೋದಿಲ್ಲ ಎಂದು ತನ್ನ ಮರ ಮರದ ಹತ್ತಿರ ಹೇಳಿಕೊಂಡಿತು. ನಂತರ ಹಕ್ಕಿ ಮರವಿಗೆ ಧನ್ಯವಾದ ಹೇಳಿ ಆಕಾಶದತ್ತ ಹಾರಿತು. ಇನ್ನು ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮನ್ನು ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಸ್ಫೂರ್ತಿದಾಯಕವಾಗಿರುತ್ತದೆ. Thank you for watching. ಧನ್ಯವಾದಗಳು.